ಮಗ ಮಗ ಶೋಭಿತಾ ಶೋಭಿತಾ.
ಅಣ್ಣ ಬಾ ಒಳಿಕೆ, ಇದಕ್ಕೆ ಇಲ್ಲಿ ನಿಂತಿದ್ದಿ?
ಏ ಒಳಗೆ ಒಂದ್ಸತಿ ಏನು ಮಾಡಕ್ಕೆ ಸುಮ್ಕಿರು.
ಬಾ ಊಟ ಮಾಡುವೆ ಬಣ್ಣ.
ಆ, ಇಲ್ಲ ಬಿಡು, ಮಾಡ್ದೆ ಕತೆ.
ಬಾ ಒಂದು ಸ್ವಲ್ಪ ಮಾಡುವೆ ಬಣ್ಣ.
ಏನು ಸಾರು ಮಾಡಿದಿ?
ಮೀನು ಸಾರು ಮಾಡಿಬೇಕತ್ ಬಾ.
ಮೀನು ಎಲ್ಲಿ ತಂದಿದ್ರವ? ಎಲ್ಲಿ ತಂದಿದ್ರಿ ಮೀನ?
ಏ ಒಳಲಿ ಹಿಡ್ದಿದ್ರಂತೆ ಇವರು ಯಾರೋ ಪರಿಚಯದವರು, ಮುಚ್ಕೊಂಡು ಅಲ್ಲೇ ಯಾರೋ ಕ್ಲೀನ್ ಮಾಡ್ಕೊಂಡು ತಗೊಬಂದು ಕೊಟ್ಬಿಟ್ಟು ಹೋದ್ರು. ಸಾರು ಮಾಡೀನಿ, ಬಾ ಊಟ ಮಾಡುವೆ, ಕುತ್ಕೋ.
ಅಯ್ಯೋ ಹೋಗು, ಈಗ ನಾನು ಬರಾಗ ಊಟ ಮಾಡಿನ ಹೋಗವ ಬೇಡಕತ್ತೆ, ಬೆಳಕಂದ್ ಬಿಡು.
ಬಾ ಊಟ ಮಾಡ್ಬಾ ಒಂದು ಸ್ವಲ್ಪ ಬಾ.
ಹ್ಞೂ ಒಂಚೂರು ಇಕ್ಕ ಬವ, ಇಲ್ಲಿಗೆ ಇಕ್ಕ ಬಾ.
ಹಾ ಬಾ ಒಳಿಕೆ, ಇದಕ್ಕೆ ನಡಿ ನೀನು, ಬಾ ಒಳಿಕೆ ನಡಿ.
ಇಲ್ಲೇ ಗಾಳಿ ಬೀಸ ಕುತ್ಕೊ ಊಟ ಮಾಡ್ತೀನಿ, ಇಕ್ಕ ಬರೋಗು.
ಹ್ಞೂ ಸರಿ ಆಯಿತು, ಕೂತ್ಕೋ. ಅಣ್ಣ ಊಟ ಮಾಡು.
ನೀನು ಊಟ ಮಾಡವ?
ಮಾಡ್ದೆ ಕಣ ನಾನು. ಹ್ಞೂ, ಮಾಡು ಊಟ ನೀನು.
ಬಾಬಾ ಎಲ್ಲೋಯ್ತು?
ಅವರು ಮೈಸೂರು ಹೋದಾರ ಕಣ.
ಮಕ್ಕಳು?
ಸ್ಕೂಲ್ಗೆ ಹೋಗಾರೆ.
ಸರಿ ಸರಿ, ಊಟ ಮಾಡೋದು ನೀನು?
ಮಾಡ್ದಕ್ಕತ್ ಮಾಡು.
ಸುಮಾರಾಗಿ ತಂದು ಕೊಟ್ಟಿದ್ರಾ?
ಹ್ಞೂ ಒಂದು ಎರಡು ಮೂರು ಕೆ ಜಿ ತಂದು ಕೊಟ್ಟಿದ್ರು.
ಪರವಾಗಿಲ್ವಲ್ಲ, ಯಾರು ಪರಿಚಯ ಇದಾರ?
ಹ್ಞೂ ಯಾರು ಪರಿಚಯ ಇದಾರಂತೆ ಕಣ.
ಚೆನ್ನಾಗಿ ಸಾರು ಚೆನ್ನಾಗಿ ಮಾಡಿದ್ದಿ.
ಚೆನ್ನಾಗಿದ್ದದ, ಊಟ ಮಾಡು.
ಚೆನ್ನಾಗಿತ್ತು ಕಣ್ಮಗ ಊಟ.
ಆ ನನ್ನ ಇಕ್ಕಿಸ್ಕೊಳ್ಳಿವಲ್ಲ ನೀನು?
ಏ ಬೇಡ ಬೇಡ, ಊಟ ಮಾಡ್ಬಿಟ್ಟಿದೆ, ನಂಗೆ ಏನು ಗೊತ್ತು ನಿನ್ನ ಮನೆ ಮೀನು ಸಾರು ಅಂತ. ಇಲ್ಲ ಹೊಟ್ಟೆ ಖಾಲಿ ಮಾಡ್ಕೊ ಬರೋನು.
ಸಿಕ್ಕಿರ ಸುಮ್ಕಿರು, ಏನಾರು ಮಾಡಿದಾಗ ಬಣ್ಣ ತೆಗಿ ಬರಕ್ಕಿಲ್ಲ ನೀನು.
ಅಯ್ಯೋ ಏನು ಬರೋಣವ, ಮಗಿ ನೋಡ್ಕೊತೀನಿ, ಮನೆ ಇರ್ತೀನಿಲ್ಲ.
ಎಲ್ಲಾರು ಕೆಲ್ಸಕ್ಕೆ ಹೋಗೋಣ ನೀನು, ಹಿಂಗೆ ಕೂತ್ಕೊಂಡ್ರೆ ಚಂದವಾ? ಅವ್ರ ಕೆಲ್ಸಕ್ಕೆ ಹೋಗೋದು ಅದಕ್ಕೆ ನೀನು ಕೂತ್ಕೊಂಡು ಕಾಲ ಕಳೆದ್ರೆ ನೋಡಿದವ್ರೆ ನನಕಿಲ್ಲ. ಗಂಡ್ಸಾಗಿ ಇವ್ನು ಮನೆಗೆ ಇತ್ಕೊಂಡು ಅವಳನ್ನ ಕಳಿಸ್ತಾನಲ್ಲ ಅನ್ನಕ್ಕಿಲ್ವಾ?
ಹೋದ್ರು ಹೋಲಿ ಸುಮ್ಕಿರವ, ನಾನು ಹಂಗಂದೆ ಕಣ್ಮಗ, ನೀನೇನು ಹೋಗೋದು ಬೇಡ, ನಾನು ಎಲ್ಲಾರು ಕೆಲ್ಸಕ್ಕೆ ಸೇರ್ಕೊತೀನಿ, ನಾನು ಹೋಯ್ತೀನಿ ಅಂದರೆ ಆ ಕಾಮ್ಲಾಂಟಿ ಜೊತೆ ಸೇರ್ಕೊಂಡು ನಾಟಕ ಆಡ್ತಾ ಕುಂತವಳೆ, ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು ಕುಣಿತಾ ಕುಂತಾಳೆ. ಹೋಲಿ ಸುಮ್ಕಿರಿ ಸುಮ್ಕಿರಿ, ನಾನು ಏನು ಮಾಡನೆ, ಏನು ಗೇದೆ ನಂಗೆ ತಂದು ಕೊಡ್ತಿದ್ಲ ಅಲ್ಲ ಕಣ್ಮಗ, ಸಂಬಳ ಆಗದೇನೆ ದಿವಸ ಹಾಂ ಒಂದು ಸಾವಿರ ರೂಪಾಯಿ ಕಾಸು ಕೊಡು ಅಂದರೆ ಜಗಳಕ್ಕೆ ಬಿದ್ಬಿಟ್ಲಲ್ಲ.
ಅಣ್ಣ ಹಿಂಗೇನು ಬುದ್ಧಿ ಇಲ್ಲ ನಿನಗೆ? ಎಲ್ಲ ನೀನು ಕೆಲಸ ಮಾಡಿ ದುಡ್ಡು ತಂದು ಕೊಡ್ಬೇಕು ಅದಕ್ಕೆ ಕೇಳಾರ? ಅವೆಲ್ಲ ಚಂದ್ರ ಕಣ ಲಕ್ಷಣ ಇಲ್ಲ. ಈಗ ನಮ್ಮ ಕೈಲಿ ನಾ ಗೇಸ್ಕೊಂತಿದಾರ ಬಾಬಾರು, ಹೇಳು ಚಂದವಾ?
ಏನು ಮಾಡನೆ ಮಗ, ಈಗ ಕೆಲಸನೇ ಇಲ್ವಲ್ಲ. ಹಂಗೂ ಗಾರೆ ಕೆಲ್ಸಕ್ಕೆ ಹೋಗೋದ ಅಂದ್ಬಿಟ್ಟು ಕೇಳಕ್ಕೆ ಅಂತ ಹೋಗಿದ್ದೆ, ಇನ್ನೊಂದು ಆರು ಗಂಟೆ ಮೇಸ್ತ್ರಿ ಬರೋಕಿಲ್ಲ ಅಂತ ಅಂದರು.
ಓ ಈಗ ಗಾರೆ ಕೆಲಸ ದಬಾಕ್ತೀಯ ಬಿಡು ನೀನು.
ಆಯ್ಕಿಲ್ಲ ಕಣ್ಮಗ, ನನಗೆ ಆಗ್ಲಿಂದ ನಾನು ಕೆಲಸ ಮಾಡೋ ಅಭ್ಯಾಸ ಇಲ್ವಲ್ಲ. ಹಾಕಿಲ್ಲ ಕಣ ಹೋಗತ್ತಾಗ ನನಗಂತೂ ಜೀವನದಲ್ಲಿ ಜಿಗುಪ್ಸೆ ಬಂದಂಗೆ ಆಗ್ಬಿಟ್ಟದೆ. ಏನು ನೆಮ್ಮದಿನೇ ಇಲ್ಲ ನನಗೆ ಕಣ್ಮಗ. ಏನು ಯಾವ ಬಡಿಯೋದನ್ನ ಬೇಕು ಅನ್ಸ್ಬಿಟ್ಟದೆ, ಅಷ್ಟು ಚೆನ್ನಾಗಿ ದುಡ್ಡು ಕಾಸಲ್ಲಿ ಓಡಾಡ್ಕೊಂಡು ಇದ್ದಿದ್ನ ನನ್ನ ಕೈಯಾರ ನಾನೇ ನನ್ನ ಜೀವನ ಹಾಳು ಮಾಡ್ಕೊಂಡಂಗೆ ಮಾಡ್ಕೊಂಡೆ ಸುಮ್ಕಿರು. ಯಾರು ಏನು ಮಾಡಿಲ್ಲ, ನನ್ನಿಂದ ನಾನೇ ಮಾಡ್ಕೊಂಡೆ. ಹೆಂಗೋ ಹೊಂಚ್ಕೊಟ್ಟಾಗೆ ವ್ಯವಹಾರ ಮಾಡ್ಕೊ ಹೋಯ್ತೈದೆ. ಹಾಳು ಮನೆ ಬೆಟ್ಟಿಂಗ್ ಆಡ್ಕೊಂಡು ಇವತ್ತು ನಮ್ಮ ಮನೆಯೇ ಮುಳುಗಿಸ್ಕೊಬಿಟ್ಟೆ ಬಿಡು. ಅವಳಂತೂ ಒಂದಿಷ್ಟುವೇ ಮಾತು ಕೇಳಕ್ಕಿಲ್ಲ ಕಣ್ಮಗ, ಏನು ಹಿಂತಿರ್ಕೊಂಡೆ ಹಿಂತಿರ್ಕೊಂಡೆ ಮಾತಾಡ್ತಾಳೆ, ಏನು ತಗಿ ಕೈಲಿ ಬಾಯ್ಲಿ ಅಂತ ಲೆಕ್ಕಾಚಾರ ಇಲ್ದಂಗೆ ಮಾತಾಡ್ತಾಳೆ. ಇನ್ನು ಹಿಂತಿರಿಕ ಮಾತಾಡಿಯಾ ಇನ್ನು ಸುಮ್ಮನೆ ಜಾಗ್ಲ, ಮಗ ಬೇರೆ ಅದೇ ಅದು ಬೇರೆ ನೋಡ್ಕೊಂಡು ಅಳ್ತದೆ. ಅದಕ್ಕೆ ನಾನೇ ಅಲ್ಲಿ ಕಚ್ಕೊಂಡು ಸುಮ್ಮನೆ ಆಗಿವ್ನಿ.
ನೋಡೋಣ, ನಾನು ಹೇಳ್ತೀನಿ ಕೇಳು, ನೀನು ಅದಕ್ಕೆ ಕೂಡ ಜಗಳ ಆಡೋದ್ರಲ್ಲಿ ಏನೂ ಉಪಯೋಗ ಇಲ್ಲ ಅಣ್ಣ. ಯಾಕೆ ಜಗಳ ಆಡಿ ಅಣ್ಣ ನೀನು? ಯಾಕೆ ಜಗಳ ಆಡಿ? ಈಗ ಯಾರ್ಯಾರು ಒಪ್ಸಿದ್ರು ನೋಡಿ, ಒಂದು ಕೆಲ್ಸಕ್ಕೆ ಹೋಗಿಲ್ಲ ತಂದಾಕಿ ಅದಕ್ಕೆ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತಾಳೆ. ನೀನು ಕರ್ದು ಕೆಲ್ಸಕ್ಕೆ ಕೊಟ್ಟೋಗ್ಬಿಟ್ಟಿದ್ರೆ ನೀನು ಎಲ್ಲ ಸರಿಯಾಗಿರೋದು. ನೀನು ಕೆಲ್ಸಕ್ಕೆ ಹೋಗ್ದಾನೆ ಅವ್ರನ್ನ ಕಳಿಸ್ದಾಗ ಜನಗಳು ತಾನೆ ಏನಂತಾರೆ ಹೇಳು? ಅಲ್ಲ ಇವನು ಗಂಡ್ಸಾಗಿತ್ಕೊಂಡು ಹೆಂಗ್ಸ ಕೆಲ್ಸಕ್ಕೆ ಕಳ್ಸೋನಲ್ಲಿ ಇವನು ಸರಿ ಅಂತ ತಾನೆ ಬರೋದು ಲೆಕ್ಕಾಚಾರ ಮಾತ್ಕೊಳ್ಳು. ಹಂಗೆಲ್ಲಣ್ಣ ಅದು ಸರಿ ಇಲ್ಲ ನಿಂದು, ನಮ್ಗಾರು ಇಷ್ಟ ಆಯ್ತು ನಮಗೆ. ನೀನು ಕೆಲ್ಸಕ್ಕೆ ಹೋಗಿ ತಂದಾಕದ್ ಕಲಿಬೇಕು ನೀನು. ಅದು ಬಿಟ್ಬಿಟ್ಟು ಈ ಥರ ನೀನು ಈ ಬುದ್ಧಿ ಕಲ್ತ್ಕೊಂಡ್ರೆ ಚಂದ ಸೋಂಬೇರಿ ಬುದ್ಧಿಯೇ. ಏನೋ ಒಂದು ಟೈಮ್ ಇತ್ತು ಆಯಿತು ಅನ್ಕೊಂಡು ನೀನು ಇದು ಮಾಡ್ದಾನೆ ಬಿಟ್ಟು ನೀನು ಹಿಂಗೆ ಆಡ್ತಾ ಕುಂತಿದ್ಯಲ್ಲ ನೀನು. ನೋಡದ ಬಿಡು, ಹೆಂಗಾರು ಮಾಡೋಕ್ಕಾಯ್ತದೆ, ತಲೆಗೆಡ್ಸ್ಕೊಬೇಡ ಸುಮ್ಕಿರು.
ಇನ್ನೇನು ಅದಕ್ಕೆ ನಾವು ಹೇಳ್ತಾನೆ ಬುದ್ಧಿ ಕೈ ನಾವು ಹೇಳಿದ್ರೆ ಏನಂದ್ರೆ ಹೇಳು, ನಿಮ್ಮ ಅಣ್ಣ ತಂದಕ್ಕೆ ನಾನೇ ಹೋಗನಿ ಅಂತ ಅಂತದೆ. ಈಗ ನಾವೇನಾದ್ರು ಹೇಳಂಗಿದ್ದದ?
ಬೇಡ ಬೇಡ ಬೇಡ, ನೀನು ಯಾಕೆ ನಿಶೂರ ದೇವ ಒಂದು ಅಂದ್ಬಿಟ್ಟು ಎರಡು ಅನ್ಸ್ಕೊಳ್ಳೋದಕ್ಕೆ ದೇವಣೆ ಬರ. ಏನು ಮಾತಾಡಬೇಡ ಬಿಡು, ಏನು ಮಾತಾಡಕ್ಕೆ ಹೋಗ್ಬೇಡ. ಬಿಡು, ಬೇಡ ಕತೆ. ಅದು ಯಾಕೆ ಮಾತಾಡಕ್ಕೆ ಹೋದಿಯೇ? ಏನು ಕೇಳಕ್ಕೆ ಹೋಗ್ಬೇಡ. ಸರಿ ಇಲ್ಲ ಅವಳು ಸುಮ್ಮನೆ ಮಾತಾಡಿದ್ದಕ್ಕೆ ಗೌರವ ಕೊಟ್ಟರು ಸರಿ. ಸುಮ್ಮನೆ ಅವಳು ಹಿಂತಿರ್ಕೊಂಡು ಏನೇನೋ ಮಾತಾಡ್ಬಿಡೋದು, ಆಗ ನಿನ್ನ ಮನ್ಸು ಮಾಡ್ಕೊಳ್ಳೋದು, ಅವೆಲ್ಲ ಯಾಕೆ ಬೇಕು? ಏನು ಮಾತಾಡಕ್ಕೆ ಹೋಗ್ಬೇಡ. ಏನು ಬಂದರೆ ಏನು ಬಂದು ಬರೋಕೆ ಇಲ್ಲ ಜಾಸ್ತಿಯಾ?
ಎಲ್ಲಿ ಬಂದದು ಬರೋಕಿಲ್ಲ ಕಣಣ್ಣ, ಬತ್ತೇನೆ ಇಲ್ಲ ಮನೆ ಕಡೆಗೆ ಬರೋಕಿಲ್ಲ. ನೀನು ರಾಜನೇ ಇರಕ್ಕಿಲ್ವೇನೋ?
ಭಾನುವಾರ ಒಂದು ದಿವಸ ರಜೆ ಇರ್ತದೆ ಅಷ್ಟೇ. ಹಬ್ಬ ಹುಣ್ಣಿಮೆಗಳು ಕೊಡ್ತಾರೆ, ಭಾನುವಾರ ಒಂದು ದಿವಸ ರಜೆ ಇರ್ತದೆ ಅಷ್ಟೇ. ಬಟ್ಟೆ ಬೇರೆ ಒಗಿತಾಳಲ್ಲ. ಅಯ್ಯೋ ಹೋಗ್ ಮಗ ತಗೆ, ನನಗೆ ಆಯ್ಕಿಲ್ಲ ಕಣ್ಮಗ, ಭಾಳ ಕಷ್ಟ ಆಯ್ತದ ನನಗೆ ಜೀವನ. ಏನು ಮಾಡೋದು ಹೇಳು? ಹಾಳಾದ ಬಡ್ಡಿ ಇದೆ ನನ್ನ ಜೀವನ. ನಾನೇ ನನ್ನ ಕೈಯಾರೆ ಹಾಳು ಮಾಡ್ಕೊಂಡೆ. ರಾಜ್ನಾಗಿದ್ದೆ, ಎಲ್ಲ ಹಾಳು ಮಾಡ್ಕೊಂಡೆ ನಾನು.
ಇನ್ನೇನು ಸುಮ್ಮನಿರು ನೀನು, ನೀನು ಅದ್ಗೆಡ್ಸ್ಕೊಬಿಟ್ಟೆ ಕತೆ. ಅಲ್ಲ ಕಣ ನಾನು ಹೇಳೋದು, ಅಜ್ಜಿಯವರು ಎಲ್ಲ ಅಷ್ಟು ಚೆನ್ನಾಗಿದ್ರಲ್ಲ, ಅಪ್ಪ ಹೂ ಅಂತ ಹೂವು ಅಪ್ಪನ ಎಲ್ಲ ಅಚ್ಚುಕಟ್ಟಾಗಿ ನೋಡ್ಕೊಂಡು ನೀನು ಅವ್ರ ಕೂಟೆ ಇದ್ದಿದ್ರೆ ನಿನಗೆ ಎಷ್ಟು ಚೆನ್ನಾಗಿರೋದು. ಅದಕ್ಕೆ ಒಂದು ಹೆದರಿಕೆ ಭಯ ಅನ್ನೋದಿರೋದು. ಅಜ್ಜಿ ಪಜ್ಜಿಯವರೆಲ್ಲ ಇದ್ದಾಗ ಎದ್ರಕೊಂಡು ನಡ್ತಿರ್ತಾನೆ. ಈಗ ಹೇಳೋರಿಲ್ಲ ಕೇಳೋರಿಲ್ಲ ಅಂದ್ಕೊಂಡು ಅವಳು ಕೆಲ್ಸಕ್ಕೆ ಹೋಗ್ತೀನಿ ಅನ್ಕೊಂಡು ದಬಾಯಿಸ್ತಾಳೆ. ನಿನ್ನ ಕೈಯಾರ ನೀನೇ ಮಾಡ್ಕೊಂಡು ತಪ್ಪು ಕಣ ನೀನು. ನೀನು ಏನಾರು ಅನ್ಕೋ, ಬೇಕಾದ್ರೆ ಬೋದು ಬೋದೇ ಬಿಡು ನೀನು. ನಾನು ಇರೋದು ಮಾತಾಡ್ತೀನಿ, ನೀನೇ ಅದಕ್ಕೆ ಅದ್ಗೆಡ್ಸಿದ್ದು. ಅವಳು ಸವಾಸಕ್ಕೆ ಹಾಕ್ಬಿಟ್ಟೆ. ಕಮಲಂಟಿ ಸವಾಸ ನಿನ್ಗೆ ಗೊತ್ತಿಲ್ವಾ? ನೋಡಿಲ್ವಾ ಹೇಳು? ಯಾಗ್ಲಿಂದನೂ ಅವಳಂತ ಮನೆಯಾಳಿ ಅಂತ ನಮ್ಮ ಮನೆಗೆ ಬಂದು ನಮ್ಮ ನಮ್ಮ ಮಧ್ಯದಲ್ಲಿ ತಂದು ಮಾಡ್ತಿದ್ಲು. ಹಾಗೆ ಅವಳನ್ನ ಮನೆಯೊಳಗೆ ಸೇರ್ಸೋದು, ಅವಳನ್ನ ಸೇರ್ಸ್ಕೊಳ್ಳೋದು ಮನೆಯೊಳಗೆ ಗೊತ್ತಾಯ್ಕೋಣ ನಿನಗೆ. ಅವಳು ಸೇರ್ಸ್ಕೊಂಡು ಅವಳು ಸವಾಸಕ್ಕೆ ಬಿಟ್ಟಿದ್ಯಲ್ಲ, ಸುಮ್ಕಿರು. ಅದ್ಗೆಡ್ಸ್ತಾರೆ ಕೇಳೋಳು ಅವಳು ಅಂತೇಳು ಅಂತ ಅಂತೇಳಾಗಿರೋದಕ್ಕೆ ಮಗಳನ್ನೆಯ ಗಂಡ ಬಿಡ್ಸ್ಬಿಟ್ಟು ಕುಂತಾಳೆ. ಇನ್ನು ಇನ್ನು ಇವು ನಿನ್ನ ನಿನ್ ಕುಟ್ ಬಾಳಾಕ್ಬಿಟ್ಟಾಳೆ, ಅದಕ್ಕೆ ಹಿಂಗೆ ಅಂತಳಲ್ಲ ಅಂತ ಬೇಜಾರು ಮಾಡ್ಕೊಬೇಡ. ನೀನು ಮೊದಲು ಕೆಲಸ ಸೇರ್ಕೊಂಡು ಅದಕ್ಕೆ ಕೆಲಸದಿಂದ ಬಿಡ್ಸು, ಇಲ್ಲಾಂದರೆ ಅದ್ಗೆಡ್ಸ್ಬಿಡ್ತಾಳೆ.
ಓ ನೋಡತ್ತಾಡವ, ನನಗೆ ಎಲ್ಲಾರು ಒಂದು ಕೆಲಸ ಸಿಕ್ಕ ತಕ್ಷಣ ಬಿಡಿಸ್ಬಿಡ್ತೀನಿ ಕತೆ. ಅವಳು ಹೋಗೋದು ಬೇಡ, ದುರಂಕಾರ ಆಡೋದು ಬೇಡ. ಏನು ತರ್ಪ ತೋರ್ತಳೆ ಕಣ್ಮಗ, ಕೆಲ್ಸಕ್ಕೆ ಹೋಗ್ತೀನಿ ಇಲ್ಲ ದುಡ್ಡು ಸಂಪಾದನೆ ಮಾಡ್ತೀನಿ ಅನ್ಕೊಂಡು ಏನು ಕೋಟಿಗಟ್ಟಲೆ ಸಂಪಾದನೆ ಮಾಡಲಂಗೆ ಯಾವ ಥರದ ದಿಮಾಕಲ್ಲಿ ಮಾತಾಡ್ತಾಳೆ ಗೊತ್ತಾ? ಅದು ಎಷ್ಟು ದುಡ್ಡು ಖರ್ಚು ಮಾಡಿದಾನೋ. ಥೂ, ಹಾಳಾದ ಬಡ್ಡಿ ಇದೆ ನನಗೆ ಮಡಿಕೊಳಕ್ಕೆ ಬರ್ಲಿಲ್ಲ ಕಣ್ಮಗ, ಮಡಿಕೊಳಕ್ಕೆ ಬರ್ಲಿಲ್ಲ ನನಗೆ. ನಾನು ಬುದ್ಧಿ ಕಲಿಬೇಕಾಗಿತ್ತು, ನಾನು ದುಡ್ಡು ಮಡಿಕೊಳಕ್ಕೆ ಬರ್ಲಿಲ್ಲ ನನಗೆ. ಎಡ್ತಿ ಎಡ್ತಿ ಅಂದ್ಕೊಂಡು ಎಲ್ಲನ ಅವಳಿಗೆ ಮಾಡಿದೆ. ಇವತ್ತು ನೋಡ್ದ ಪರಿಸ್ಥಿತಿ ಹಂಗಾಗದೆ ಅಂತ. ದುಡ್ಡಿದ್ದಾಗ ಕೈ ಒಳಗೆ ನಾವು ಮಡಿಕೊಡ್ಬೇಕು ನಾ ಕಾಸ, ಇಲ್ಲಾಂದರೆ ಯಾವ್ದಕ್ಕೂ ಲೆಕ್ಕಕ್ಕೆ ಬರ್ದಂಗೆ ಆಗೋಯ್ತೀವಿ. ದುಡ್ಡಿದ್ದಾಗಲೇ ಇವತ್ತಿನ ಕಾಲದಲ್ಲಿ ಬೆಲೆ ಇರೋದು. ದುಡ್ಡಿಲ್ಲ ಅಂದರೆ ಯಾವ್ದಕ್ಕೂ ಪ್ರಯೋಜನಕ್ಕೆ ಬರ್ದಂಗೆ ಆಗೋಯ್ತೀವಿ.
ನಿಜ ಕಣಣ್ಣ, ನಿಜ. ನೀನು ನಿನ್ನ ಕೈ ನಿನ್ನ ಬಿಗಿಯಾಗಿರ್ಬೇಕು ತಾನೆ. ನಿನ್ನ ನಿನ್ನ ಬುದ್ಧಿ ನಿನ್ನ ಕೈಲಿದ್ರೆ ಯಾಕೆ ಯಾರೇನು ಮಾಡೋಕ್ಕಾದದು, ಯಾರೇನು ಮಾಡೋಕ್ಕಾದದು ಹೇಳು? ನೀನು ಸುಮ್ಮನೆ ನೀನು ನೀನಾಗಿ ನೀನು ಅದ್ಗೆಡ್ಸ್ಕೊಂಡೆ ಸುಮ್ಕಿರು. ಇದ್ದಿದ್ರಲ್ಲಿ ಒಂದಾಗಿರ್ಬೋದಾಗಿತ್ತಾನೆ. ಸಾಮಾನು ತಂದು ಹಾಕ್ಬೇಕಾಯ್ತದೆ ಅಂದ್ಬಿಟ್ಟು ಒಂದು ತಿಂಗಳು ಅಲ್ಲ ಸರಿ ಮಾದೇವನ್ಗೆ ಯಾಕೆ ಮಾತಾಡ್ದಣ ನೀನು? ಅವ್ನು ಎಷ್ಟು ಹಣ ಮಾಡಿದನು, ಎಷ್ಟು ಮಾಡಿದನು? ಅವ್ವ ನೆನ್ಸ್ಕೋಬೇಕು ನೀವು, ಯಪ್ಪ ನೀವು ನೆನ್ಸ್ಕೊಳಕ್ಕಿಲ್ಲ ಕಂದ್ಬಿಡೋಣ. ಬೇಕಾದ್ರೆ ಬೋದ್ ಬಿಡೋಣ. ನಿನ್ನಲ್ಲೂ ನಿಯತ್ತಿಲ್ಲ ಕಣಣ್ಣ, ನಾನು ನಿಜ ಹೇಳ್ತಾ ಇಲ್ಲ, ನಾನು ನಿನ್ನಲ್ಲೂ ನಿಯತ್ತು ಬರ್ನಿಲ್ಲ ಕಂದ್ಬಿಡು. ಅದೇವ ಅಷ್ಟೊಂದು ಮಾಡಿದ್ನಲ್ಲ, ಹಾಂ ಎಲ್ಲಿ ಉಳಿಸ್ಕೊಂಡೆ ನೀನು? ಅವನ ಹಬ್ಬನ ತಕ್ಕೆ ನೀನು ಅವನ ಹಬ್ಬನ ಒಳ್ಳೇದು ಮಾಡ್ಕೊಂಡು ನೀನು ಇದ್ಬಿಟ್ಟಿದ್ರೆ ನೀನು ನಿಯತ್ತಾಗಿ ಅವನು ನಿನ್ನ ಈ ಪರಿಸ್ಥಿತಿ ಬಿಟ್ಕೊಡ್ತಿದ್ದ ಅವನು? ಹಾಂ ಹೇಳು. ಅವನ ನೀನು ಭಾಳ ನೀನು ತಪ್ಪಿಸ್ಕಡೆ ಮಾಡೋಣ, ಕೈ ಬಿಡ್ಸ್ಕೊಂಡೆ ಕಣ ನೀನು. ಎಪ್ಪತ್ತು ಸಾವಿರ ರೂಪಾಯಿ ನಾನು ಸುದ್ದಿ ಅನ್ಕೊಂಡು ನಿಂತ್ಕೊಂಡೆ. ಈಗ ನೋಡು, ಮತ್ತು ಈಗ ಅಜ್ಜಿಯವರೆಲ್ಲ ಮಾಡೇ ಅಲ್ವಾ? ಮಗಿಗೆ ಹನ್ನೆರಡು ಲಕ್ಷ ಖರ್ಚು ಮಾಡಿದ್ರಲ್ಲ, ಮತ್ತೆ ಅವೆಲ್ಲ ಮಾಡೇ ಅಲ್ವಾ? ಹಾಂ, ಹಾಂ, ನೀನು ಯಾಕಂಗೆ ಅಡಿಯ ನೀನು ಅವ್ರು ಕಂಡ್ರೆ ನೀನು?
ಅಯ್ಯೋ ಅದೇ ಕಣ್ಮಗ, ನಿಜವಾಗ್ಲೂ ನನಗೆ ಈಗ ಅರ್ಥ ಆಯ್ತದೆ. ಪಾಪ ನಮ್ಮ ಅಜ್ಜಿ ಅಲ್ಲಿ, ನಮ್ಮ ಅವ್ವರಲ್ಲಿ, ಅಪ್ಪ ಅಲ್ಲಿ ನಾನು ಐನೂರು ಸಾವಿರ ಕೇಳಿದಾಗ ಉಸ್ರು ಬಿಡ್ದಂಗೆ ಕೊಡ್ತಿದ್ರು. ಇವತ್ತು ಒಂದು ಸಾವಿರ ರೂಪಾಯಿ ಕಾಸು ಕೇಳಿದ್ರೆ ನನಗೆ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಆ, ನಾನು ಯಾವ ಸಿಕ್ಕರೂ ನಮ್ಮ ಹೆಂಡ್ತಿ ಮಕ್ಕಳು ನಾವು ಸಾಕಬೇಕು ಅಂದ್ಕೊಂಡು ತಂದು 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 ಕೊಡೋನೊಳಗೆ ಅವಳು ಕೇಳಿ ಕೇಳಿದ ಕೊಡೋದು. ಹಿಂಗೆಲ್ಲ ಮಾಡ್ತಿದ್ದೆ ಕಣ್ಮಗ. ಇವತ್ತು ನನ್ನ ಕೈಲಿ ಕಾಸಿಲ್ಲ ಅಂದ್ಬಿಟ್ಟು ಎಷ್ಟು ಅಗ್ರವಾಗಿ ಮಾತಾಡ್ತಾಳೆ ಗೊತ್ತಾ? ನನಗೆ ಒಸಿ ಬೇಜಾರಾಕಿಲ್ಲ, ಎತ್ತಾಗರೆ ಹೊಂಟೋಗ್ಬಿಡೋಣ ಅನಿಸ್ತದೆ. ಏನು ಮಾಡಿ ದರ್ದ್ರ ಬಡಿದ ಕಟ್ಕೊಂಡು ಬಿಟ್ಬಿಟ್ಟು ಮೂಗಿನ ಉಡ್ಸ್ಬಿಟ್ಟು ಹೊಂಟೋದ ಅಂತಾರೆ ಅಂದ್ಬಿಟ್ಟು ನಾನು ಸುಮ್ಮನಾಗಿವ್ನಿ.
ಅದು ಹೆಂಗಾರ ಅಲ್ಲಿ ಕಣಣ್ಣ, ನಾನು ಹೇಳೋದು ಚಿನ್ನೂ ನೋವೇನೋ ನಿನ್ನ ಮಕ್ಳಲ್ವಣ, ಯಾಕಣ ನೀನು ವೈಕಲ್ನ ಹಂಗೆ ಕಡೆ ಕಂಡೆ ನೀನು? ಹಾಂ, ಆ ಮಕ್ಳ ಮೇಲೆ ನಿಂಗೆ ಪ್ರೀತಿ ಅನ್ನೋದೇ ಇಲ್ವಲ್ಲ ಒಂಚೂರುವೆ? ಹಾಂ,
ಆ ಸಾಪನೆ ತಟ್ಟಿರೋದಕ್ಕೆ ಸುಮ್ಕಿರವ, ನಮಗೆ ಆ ಸಾಪನೆ ತಟ್ಟಿರೋದು. ನಾನು ಸುಮ್ಮನೆ ಜಗಳ ಆಡ್ಬೇಕಲ್ಲ ಅನ್ಕೊಂಡು ನಾನು ಅಲ್ಲಿ ಹೋದ್ರಲ್ಲಿ ಚೆನ್ನಾಗಿರ್ತವೆ ಅಂದ್ಬಿಟ್ಟೆ ನಾನು ಸುಮ್ಮನೆ ಅದೇ. ಇವಳು ಈ ಥರ ಮಾಡ್ತಾಳೆ ಅಂತ ನನಗೆ ಗೊತ್ತಿತ್ತಿಲ್ಲ. ನನ್ನ ಮಕ್ಕಳು ಅಂತ ನನಗೆ ಆಸೆ ಇರಕ್ಕಿಲ್ವಾ? ಚಿನ್ನುಗೆ ಬಿಸಿನೀರು ಊದ್ಬಿಟ್ಲು. ಆ ಮಗ ಬಂದು ಹೇಳ್ದ, ಬಿಮಲಯ್ಯ ಹಿಂಗಮ್ಮ ಸುಡ ನೀರು ಊದ್ಬಿಡ್ತು ಅಂತ ಬಂದು ಹೇಳ್ದಾಗ ನನಗೆ ಬೇಜಾರಾಯಿತು. ಅಯ್ಯೋ ಅಲ್ಲಿದ್ರು ಅಜ್ಜಿಯವ್ರು ಚೆನ್ನಾಗಿ ನೋಡ್ಕೊತಾರೆ ಅನ್ನೋ ನಂಬಿಕೆ ಅದಲ್ಲ, ಹೋದ್ರು ಅಲ್ಲಿ ಅನ್ಕೊಂಡು ನಾನು ಸುಮ್ಮನೆ ಅದೇ. ಏನಿಲ್ಲ ಅವಳಿಗೇನಿಲ್ಲ, ಒಳ್ಳೆ ಸಂಬಳ ಬರ್ತದೆ, ನಾವು ಹೆಂಗೆ ಚೆನ್ನಾಗಿ ಅವರೇ ಚೆನ್ನಾಗಿರ್ಲಿ. ನಂದೇಳು ನನ್ನ ಕಷ್ಟ ಹೇಳವ.
ಇದು ಕಷ್ಟ ಏನು ಅಂದ್ರೆ ನೀನೇ ಪರಿಹಾರ ಮಾಡ್ಕೋಬೇಕು, ಇನ್ಯಾರು ಮಾಡ್ಕೊಂಡಾರಣ? ನೀನೇ ಪರಿಹಾರ ಮಾಡ್ಕೋಬೇಕು, ಎಲ್ಲಾರು ಕೆಲಸಕ್ಕೆ ಸೇರ್ಕೋಬೇಕು, ಇಲ್ಲಾಂದ್ರೆ ಏನಾರು ಒಂದು ಸಮಸ್ಯೆ ಬಗೆಹರಿ ಅಂತ ಕೆಲಸ ಮಾಡಬೇಕು. ನೀನು ಕೋರಿಕೊಂಡು ಕೂತ್ಕೊಂಡ್ರೆ ಅದದ ಸ್ವರ್ಗ ಕೂತಿದ್ಯಲ್ಲ, ಅಷ್ಟು ಚೆನ್ನಾಗಿದ್ದಾನು ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಇರತ್ತ ಇರ್ದಾನೆ ಬಿಟ್ಟು ಹಿಂಗೆ ಆಡ್ಕೊಂಡು ನೀವು ಗಂಡು ಬರ್ತವೆ ಚಂದವಾ? ನೋಡೋರ್ ಕಣ್ಗೆ ಚೆನ್ನಾಗಿ ಕಂಡದ ಹೇಳು.
ಏನೋ ಕಾಣೆ ಮಗ. ಸರಿ ಆಯಿತು, ಹ್ಞೂ ಹೋಯ್ತೀನಿ, ಮಗ ಒಂದೇ ಅದೇ.
ಕರ್ಕೊಬರ್ವೆ ಬಿಮಲ್ನ ಊಟ ಮಾಡಿಸ್ಬೋದಾಯ್ತಲ್ಲ.
ಬೇಡ ಬೇಡ, ಅವನಿಗೆ ಒಂದು ಎರಡು ಮೂರು ತಿಂಗಳು ಮಟನ್ ಚಿಕನು ಮೀನು ಏನು ಕೊಡಬೇಡಿ ಅಂದವ್ರೆ. ಬೇಡಕ್ಕ ಸುಮ್ಕಿರು, ಅವ್ನು ಉಣ್ಣಕ್ಕೂ ಇಲ್ಲ ಮೀನು ಸಾರಕತೆ. ಬರ್ತೀನಿ ತಾಡು.
ಇರು ಇರು, ಹ್ಮ್, ಬರ್ತೀನಿ.
ಏನವ ಯಾಕೆ?
ಇರಣ, ದುಡ್ಡು ತಂದು ಕೊಟ್ಟನ ಒಂದು ಸಾವಿರ ರೂಪಾಯಿ ಖರ್ಚು ಬೇಕು ಅಂದಲ್ಲ.
ಬೇಡ ಬಿಡವ, ಬೇಡ ಬಿಡು.
ಏ ಸುಮ್ಮನಿರು, ಕೊಟ್ಟನ್ ಸುಮ್ಕಿರಣ, ಇರು ಇಲ್ಲೇ ತತ್ತೀನಿ.
ಪಾಪ ನನ್ನ ತಂಗಿಗೆ ಒಂದು ಗೌರಿ ಹಬ್ಬಕ್ಕೆ ಒಂದು ಡಜನ್ ಬಳೆ ತೋರಿಸ್ಕೊಂತ ಒಂದು ನೂರು ರೂಪಾಯಿ ಕೊಡ್ನಿಲ್ಲ ನೋಡು. ನನ್ನ ತಂಗಿಗಿರೋ ಕನಿಕರಣ ಮುಂಡೆಗೆ ಇಸ್ಕೊಂಡು ತಿಂದೋಳು, ಕಿತ್ಕೊಂಡು ತಿಂದಳು ದುಡ್ಡ ಅವಳಿಗೆ ಬರ್ನಿವಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.